ನಮಸ್ಕಾರ, ನಾನು ಗಾಯತ್ರಿ ಸತ್ಯಶಿವ, Polali's Kitchen ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಮಕ್ಕಳಿಂದ ದೊಡ್ಡವರ ತನಕವೂ ಇಷ್ಟವಾಗುವಂತಹ sweet corn patties ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತೀರಾ. ತುಂಬ ಸುಲಭ ಹಾಗೂ ಅಷ್ಟೇ ರುಚಿಯಾಗಿರುವಂತಹ evening snacks recipe ಇದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಕುಕ್ಕರಿಗೆ ಎರಡು ಆಲೂಗಡ್ಡೆಯನ್ನು ತೊಳೆದು ಈ ರೀತಿಯಲ್ಲಿ ಮಧ್ಯಕ್ಕೆ ಕಟ್ ಮಾಡಿ ಹಾಕಿ ಮುಚ್ಚಳ ಮುಚ್ಚಿ ಗ್ಯಾಸ್ ಮೇಲೆ ಇಟ್ಟು ನಾಲ್ಕು ವಿಸಿಲ್ ಹಾಕಿ ಆಲೂಗಡ್ಡೆಯನ್ನು ಮೆತ್ತಗೆ ಬೇಯಿಸಿ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿ ಬದಿಯಲ್ಲಿಡಿ. ಇನ್ನು ಒಂದು ಎಳೆಯದಾಗಿರುವಂತಹ ಒಂದು ಸ್ವೀಟ್ ಕಾರ್ನ್ ಬೇಕು. ಸ್ವೀಟ್ ಕಾರ್ನನ್ನು ಸುಲಭವಾಗಿ ಬಿಡಿಸೋದಕ್ಕೆ ಮೊದಲು ಒಂದು ಲೈನ್ ಚಾಕು ಸಹಾಯದಿಂದ ವಿಡಿಯೋದಲ್ಲಿ ತೋರಿಸಿದಂತೆ ಬಿಡಿಸ್ತಾ ಬನ್ನಿ. ನಂತರ ಕೈಯಿಂದಲೇ ಸುಲಭದಲ್ಲಿ ಈ ರೀತಿಯಾಗಿ ಬಿಡಿಸೋದಕ್ಕೆ ಬರುತ್ತೆ. ಬಿಡಿಸಿರುವ ಸ್ವೀಟ್ ಕಾರ್ನನ್ನು ಪಾತ್ರೆಗೆ ಹಾಕಿ ಬೇಯೋದಕ್ಕೆ ಬೇಕಾಗುವಷ್ಟು ನೀರು ಸೇರಿಸಿ, ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಸ್ವೀಟ್ ಕಾರ್ನನ್ನು ಬೇಯಿಸಿ. ಬೆಂದಿರುವ ಸ್ವೀಟ್ ಕಾರ್ನನ್ನು ವೆಜಿಟೇಬಲ್ ಚಾಪರ್ ಇದ್ದರೆ ಅದರಲ್ಲಿ, ಇಲ್ಲ ಅಂತಂದರೆ ಬಿಸಿ ಆರಿದ ನಂತರ ಮಿಕ್ಸಿ ಜಾರಿಗೆ ಹಾಕಿ ತರಿತರಿಯಾಗಿ ಪುಡಿ ಮಾಡಬೇಕು. ನಾನು ಚಾಪರ್ಗೆ ಹಾಕ್ಕೊಂಡು ಈ ರೀತಿಯಲ್ಲಿ ಪುಡಿ ಮಾಡಿಕೊಂಡೆ. ಇನ್ನು ಮಿಕ್ಸಿಂಗ್ ಬೌಲ್ಗೆ ವರ್ಗಾಯಿಸಿ ನಂತರ ಒಂದು ಚಿಕ್ಕದಾಗಿರುವ ಕ್ಯಾಪ್ಸಿಕಮನ್ನು ಸಣ್ಣಕ್ಕೆ ಹಚ್ಚಿ ಹಾಕಿ ನಂತರ ಸ್ವಲ್ಪ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಬೇಯಿಸಿ ಮ್ಯಾಶ್ ಮಾಡಿ ಇಟ್ಟಿರುವಂತಹ ಆಲೂಗಡ್ಡೆಯನ್ನು ಸೇರಿಸಿ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಚಿಲ್ಲಿ ಫ್ಲೇಕ್ಸ್ ಅಥವಾ ಅಚ್ಚ ಖಾರದ ಪುಡಿ, ಒಂದು ಚಮಚ ಆರಿಗ್ಯಾನೋ, ಕಾಲು ಚಮಚ ಅರಶಿನ ಪುಡಿ, ಅರ್ಧ ಚಮಚ ಕಾಳು ಮೆಣಸಿನ ಪುಡಿ ಇವಿಷ್ಟನ್ನು ಹಾಕಿ ಮೂರು ಚಮಚದಷ್ಟು ಕಾರ್ನ್ಫ್ಲೋರನ್ನು ಸೇರಿಸಿ ನೀರನ್ನು ಬಳಸದೆ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿ ನೋಡಿ. ಕಲಸಿರುವ ಮಿಶ್ರಣ ಈ ರೀತಿಯಲ್ಲಿರಲಿ. ಇನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಹೀಗೆ ಪೂರ್ತಿಯಾಗಿ ಉಂಡೆಗಳನ್ನು ಮಾಡ್ಕೊಂಡಾದ್ಮೇಲೆ ನಮಗೆ ಇಲ್ಲಿ ಕಾಲು ಕಪ್ನಷ್ಟು ಚಿರೋಟಿ ರವೆ ಬೇಕು. ಚಿರೋಟಿ ರವೆ ಇಲ್ಲ ಅಂತಂದರೆ ಬಾಂಬೆ ರವಾವನ್ನು ಮಿಕ್ಸಿಯಲ್ಲಿ ಒಂದು ರೌಂಡು ಪೌಡರ್ ಮಾಡಿ ನಂತರ ಬಳಸ್ಬೋದು. ಮಾಡಿರುವ ಉಂಡೆಯನ್ನು ಕೈಯಿಂದ ಪ್ರೆಸ್ ಮಾಡಿ ನಂತರ ಸೈಡನ್ನು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ರೋಲ್ ಮಾಡಿ ನಂತರ ಚಿರೋಟಿ ರವಾದಲ್ಲಿ ಸ್ಪ್ರೆಡ್ ಮಾಡಿ ಪ್ಯಾಟೀಸಿಗೆ ಚಿರೋಟಿ ರವಾ ಪೂರ್ತಿಯಾಗಿ ಕವರ್ ಆಗುವ ಹಾಗೆ ಕೋಟಿಂಗ್ ಮಾಡಬೇಕು. ಹೀಗೆ ಪೂರ್ತಿಯಾಗಿ ಪ್ಯಾಟೀಸನ್ನು ರೆಡಿ ಮಾಡಿ ನಂತರ ಹದವಾಗಿ ಬಿಸಿಯಾಗಿರುವಂತಹ ಎಣ್ಣೆಗೆ ಒಂದೊಂದನ್ನಾಗಿ ಹಾಕ್ಕೊಂಡು ಮೂವತ್ತು ಸೆಕೆಂಡ್ಸ್ ಆದ ನಂತರ ತಿರುವಿ ಹಾಕಿ ಎರಡೂ ಕಡೆ ಬೇಯಿಸಬೇಕು. ಪ್ಯಾಟೀಸ್ ಕಲರ್ ಚೇಂಜ್ ಆಗುವ ಹಂತದಲ್ಲಿ ಎಣ್ಣೆಯಿಂದ ತೆಗಿಬೋದು.
ನಾವಿಲ್ಲಿ ಎಲ್ಲ ತರಕಾರಿಗಳನ್ನು ಬೇಯಿಸಿ ಹಾಕಿರೋದ್ರಿಂದ ಕಲರ್ ತುಂಬ ಕೆಂಪಗೆ ಆಗೋ ತನಕ ವೆಯ್ಟ್ ಮಾಡೋದು ಬೇಡ. ನೋಡಿ, ಸ್ವಾದಿಷ್ಟವಾಗಿರುವ ಸ್ವೀಟ್ corn patties ಈಗ ರೆಡಿ ಆಯಿತು. ಟೊಮೆಟೊ ಕೆಚಪ್ ಜೊತೆ ಎಂಜಾಯ್ ಮಾಡಿ. ಕಡಿಮೆ ಸಮಯದಲ್ಲಿ, ಹೆಚ್ಚಂದರೆ ಬರೀ ಒಂದು ಇಪ್ಪತ್ತು ನಿಮಿಷದಲ್ಲಿ ರೆಡಿ ಮಾಡಬಹುದಾದ ಒಂದು ಸ್ನ್ಯಾಕ್ಸ್ ರೆಸಿಪಿ ಇದು. ನೀವು ಕೂಡ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ರೆಸಿಪಿಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ವಿಡಿಯೋವನ್ನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Polali's Kitchen ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ನೋಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿ ಜೊತೆ ಭೇಟಿಯಾಗೋಣ. ಧನ್ಯವಾದಗಳು.